Hi students, welcome to Anu Educational Channel. 6ನೇ ತರಗತಿ ಗಣಿತ ಭಾಗ 2 ಅಧ್ಯಾಯ 8 ದಶಮಾಂಶಗಳು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 8.3ರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ 1, ಇವುಗಳ ಮೊತ್ತ ಕಂಡುಹಿಡಿಯಿರಿ. ಇಲ್ಲಿ ದಶಮಾಂಶಗಳಲ್ಲಿ ಅವರು ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಈ ದಶಮಾಂಶಗಳನ್ನು ಕೂಡಿಸಿ ನಾವು ಮೊತ್ತವನ್ನು ಕಂಡುಹಿಡಿಯಬೇಕು. ಎ ಪ್ರಶ್ನೆ 0.007 ಪ್ಲಸ್ 8.5 ಪ್ಲಸ್ 30.08. ಈ ಮೂರು ಅಂಕಿಗಳನ್ನು ನಾವು ಈಗ ಕೂಡಿಸೋಣ. ಎ 0.007 ಪ್ಲಸ್ 8.5 ಪ್ಲಸ್ 30.08. ಈ ರೀತಿಯಾಗಿ ನಾವು ನೇರವಾಗಿ ಕೂಡಿಸಲು ಸಾಧ್ಯವಿಲ್ಲ, ಆದ್ದರಿಂದ ಒಂದರ ಕೆಳಗೊಂದರಂತೆ ನಾವು ಸೇರಿಸಿ ಕೂಡಿಸೋಣ. ಮೊದಲನೇ ಸಂಖ್ಯೆ 0.007, ಎರಡನೇ ಸಂಖ್ಯೆ 8.5 ಇದೆ. ಈಗ ಬಿಂದುವಿನ ಜಾಗದಲ್ಲೇ ಬಿಂದುವನ್ನಿಡಬೇಕು. ಬಿಂದುವಿನ ಪಕ್ಕದ ಸಂಖ್ಯೆ 8 ಮತ್ತು 5 ಬರೆದಿದ್ದೇವೆ. 30.08. ಈಗ ಬಿಂದುವನ್ನು ಮೊದಲಿಡೋಣ. ಇಲ್ಲಿ 0 ಬಿಡಿ ಜಾಗದಲ್ಲಿದೆ, ಬಿಡಿ ಜಾಗದಲ್ಲಿ ಬರೆಯಬೇಕು. ನಂತರ 10ರ ಜಾಗದಲ್ಲಿ 3, 0, 8. ನಾವು ಇಲ್ಲಿ ಅವುಗಳ ಸ್ಥಾನವನ್ನು ಸರಿಯಾಗಿ ಬರೆಯಬೇಕು. ಈಗ ಮೊದಲನೆಯದಾಗಿ 7, 7ರ ಸ್ಥಾನದಲ್ಲಿ ಯಾವುದೇ ಸಂಖ್ಯೆ ಇಲ್ಲ, 7ನ್ನು ಹಾಗೆ ಬರೆಯೋಣ. 7, ಇಲ್ಲಿ 8 ಪ್ಲಸ್ 0 8, 5 0 0 ಎಂದರೆ 5 ಬಂದಿದೆ. ಬಿಂದು, ಇಲ್ಲಿ 8 0 0 8, ಇಲ್ಲಿ 3. ಆದ್ದರಿಂದ ಈ ಮೂರು ಅಂಕಿಗಳನ್ನು ಕೂಡಿಸಿದಾಗ ನಮಗೆ ಬರುವಂತಹ ಉತ್ತರ 38.587. ಇಲ್ಲಿ ನಾವು ಬಿಂದುವಿನ ನಂತರದ ಸಂಖ್ಯೆಗಳನ್ನು ಬಿಡಿ ಬಿಡಿಯಾಗಿ ಓದಬೇಕು. ಬಿ ಪ್ರಶ್ನೆ 15 ಪ್ಲಸ್ 0.632 ಪ್ಲಸ್ 13.8. ಇಲ್ಲಿ 15ನ್ನು ಬರೆಯೋಣ. 15 ಎಂದರೆ ಇದು ಪೂರ್ಣ ಸಂಖ್ಯೆ, ಇದು ಬಿಡಿ ಸ್ಥಾನ, ಇದು 10ರ ಸ್ಥಾನ. ಈಗ ನಾವು ಈ ಸಂಖ್ಯೆಗಳನ್ನು ಈ ಸಂಖ್ಯೆಯ ಕೆಳಗೆ ಬರೆಯಬೇಕು. ಮೊದಲನೆಯದಾಗಿ ಬಿಂದು. ಮೊದಲನೆಯದಾಗಿ ನಾವು ಇಲ್ಲಿ 0ಯನ್ನು ಬಿಡಿ ಸ್ಥಾನದಲ್ಲಿ ಬರೆಯೋಣ. ನಂತರ ಬಿಂದು 6 3 2, ನಂತರ ಇಲ್ಲಿ 13 ಬಿಡಿ ಸ್ಥಾನದಲ್ಲಿ 3 ಇದೆ, ಆದ್ದರಿಂದ ನಾವು ಬಿಡಿ ಸ್ಥಾನದಲ್ಲಿ 3ನ್ನು ಬರೆಯಬೇಕು. ಬಿಂದು, ಇಲ್ಲಿ 10ನೇ 1ನೇ ಜಾಗದಲ್ಲಿ 8 ಇದೆ. ಈಗ ನಾವು 15ರ ಮುಂದೆ ಇಲ್ಲಿ ಯಾವುದೇ ಸಂಖ್ಯೆ ಇಲ್ಲದಿರುವುದರಿಂದ 3 ಸೊನ್ನೆಯನ್ನು ಹಾಕಿಕೊಳ್ಳೋಣ. ಈಗ ಇಲ್ಲಿ 2 ಪ್ಲಸ್ 0 2, 3 ಪ್ಲಸ್ 0 3, 6 ಪ್ಲಸ್ 8 14, 5 ಪ್ಲಸ್ 3 8, 8 ಪ್ಲಸ್ 1 9, 1 ಪ್ಲಸ್ 1 2 ಆಗಿದೆ. 29.432.
ಸಿ ಪ್ರಶ್ನೆ 27.076 0.55 ಪ್ಲಸ್ 0.004. ಈಗ ಸಂಖ್ಯೆಗಳನ್ನು ಬರೆಯೋಣ. 27.076, ಬಿಂದುವಿನ ಜಾಗದಲ್ಲಿ ಬಿಂದು, 5 5, ಈಗ ಬಿಡಿ ಸ್ಥಾನದಲ್ಲಿ ಸೊನ್ನೆಯನ್ನು ಇಟ್ಟಿದ್ದೇವೆ, ಬಿಂದು 0 0 4 0 0 4, ಬಿಡಿ ಸ್ಥಾನದಲ್ಲೂ ಕೂಡ 0 ಇದೆ. 6 ಪ್ಲಸ್ 4 10, 7 ಪ್ಲಸ್ 5 12, 12 ಪ್ಲಸ್ 1 13, 5 ಪ್ಲಸ್ 1 6, 5 ಪ್ಲಸ್ 1 6. ಇಲ್ಲಿ 7 ಸೊನ್ನೆಗಳಿದ್ದಾವೆ, 7 ಬಂದಿದೆ. ನಂತರ 2, 27.630. ಡಿ ಪ್ರಶ್ನೆ 25.65 ಪ್ಲಸ್ 9.005 ಪ್ಲಸ್ 3.7. ಮೊದಲನೇ ಸಂಖ್ಯೆ 25.65, ಎರಡನೇ ಸಂಖ್ಯೆಯ ಬಿಂದುವನ್ನು ಬರೆಯೋಣ. 0 0 5 0 0 5, ಬಿಡಿ ಸ್ಥಾನದಲ್ಲಿ 9 ಇದೆ, 9ನ್ನು ಬರೆಯಬೇಕು. ಬಿಂದು, ಇಲ್ಲಿ ಹತ್ತನೇ ಒಂದನೇ ಸ್ಥಾನದಲ್ಲಿ 7, ಬಿಡಿ ಸ್ಥಾನದಲ್ಲಿ 3 ಇದೆ. ಈಗ ಇಲ್ಲಿ ಯಾವುದೇ ಸಂಖ್ಯೆ ಇಲ್ಲ. 5, 5 ಪ್ಲಸ್ 0 5, 6 ಪ್ಲಸ್ 7 13, ಬಿಂದು, 5 ಪ್ಲಸ್ 9 14, 14 ಪ್ಲಸ್ 3 17, 17 ಪ್ಲಸ್ 1 18, 2 ಪ್ಲಸ್ 1 3. ಆದ್ದರಿಂದ 38.335 ಉತ್ತರವಾಗಿದೆ. ಈ ಪ್ರಶ್ನೆ 0.75 ಪ್ಲಸ್ 10.425 ಪ್ಲಸ್ 2, 0.75 ಬಿಂದು 425 ಇದೆ, 4 2 5, ಬಿಡಿ ಸ್ಥಾನದಲ್ಲಿ 0, ಹತ್ತರ ಸ್ಥಾನದಲ್ಲಿ 1, ಬಿಂದು 2 ಇದೆ. ಈ 2 ಬಿಡಿ ಸ್ಥಾನದಲ್ಲಿ ಬರೆಯಬೇಕು. ಮುಂದೆ ಇಲ್ಲಿ ಯಾವುದೇ ಅಂಕಿ ಇಲ್ಲದಿರುವುದರಿಂದ 0ಯನ್ನು ಬರೆಯೋಣ. 5, 5 ಪ್ಲಸ್ 2 7, 4 ಪ್ಲಸ್ 7 11, ಬಿಂದು 2 ಪ್ಲಸ್ 1 3, ಇಲ್ಲಿ 1 ಮಾತ್ರ ಇದೆ. ಆದ್ದರಿಂದ 13.175. ಎಫ್ ಪ್ರಶ್ನೆ 280.69 ಪ್ಲಸ್ 25.2 ಪ್ಲಸ್ 38. 280.69, ಎರಡನೇ ಸಂಖ್ಯೆಯ ಬಿಂದು, ಇಲ್ಲಿ 2, ಬಿಡಿ ಸ್ಥಾನದಲ್ಲಿ 5, ಹತ್ತರ ಸ್ಥಾನದಲ್ಲಿ 2, ನಂತರ ಇಲ್ಲಿ 38 ಇದೆ, ಇಲ್ಲಿ ಬಿಡಿ ಸ್ಥಾನದಲ್ಲಿ 8, ಹತ್ತರ ಸ್ಥಾನದಲ್ಲಿ 3, ಇಲ್ಲಿ ಯಾವುದೇ ಸಂಖ್ಯೆ ಇಲ್ಲ, ನಾವು 0 ಎಂದು ತೆಗೆದುಕೊಳ್ಳೋಣ. 9, 6 ಪ್ಲಸ್ 2 8, ಬಿಂದುವಿಗೆ ಬಿಂದು, 8 ಪ್ಲಸ್ 5 13, 8 ಪ್ಲಸ್ 2 10, 10 ಪ್ಲಸ್ 3 13, 13 ಪ್ಲಸ್ 1 14, 2 ಪ್ಲಸ್ 1 3, 343.89.
ಪ್ರಶ್ನೆ ನಂಬರ್ 2, ರಶೀದ್ ಗಣಿತ ಪುಸ್ತಕಕ್ಕೆ 35 ರೂಪಾಯಿ 75 ಪೈಸೆ ಹಾಗೂ ವಿಜ್ಞಾನ ಪುಸ್ತಕಕ್ಕೆ 32 ರೂಪಾಯಿ 60 ಪೈಸೆ ಖರ್ಚು ಮಾಡಿದನು. ಖರ್ಚು ಮಾಡಿದ ಒಟ್ಟು ಹಣ ಎಷ್ಟು? ಇಲ್ಲಿ ರಶೀದ್ ಎರಡು ಪುಸ್ತಕಗಳಿಗಾಗಿ ಹಣವನ್ನು ಖರ್ಚು ಮಾಡಿದ್ದಾನೆ. ಈ ಎರಡು ಪುಸ್ತಕಗಳಿಗಾಗಿ ಖರ್ಚು ಮಾಡಿದ ಹಣವನ್ನು ನಾವು ಈಗ ಕಂಡುಹಿಡಿಯಬೇಕು. ರಶೀದ್ ಗಣಿತ ಪುಸ್ತಕಕ್ಕೆ ಖರ್ಚು ಮಾಡಿದ ಹಣ ಈಕ್ವಲ್ಸ್ ಟು 35 ರೂಪಾಯಿ 75 ಪೈಸೆ. ವಿಜ್ಞಾನ ಪುಸ್ತಕಕ್ಕೆ 32 ರೂಪಾಯಿ 60 ಪೈಸೆ ಖರ್ಚು ಮಾಡಿದ್ದಾನೆ. ಆದ್ದರಿಂದ ಖರ್ಚು ಮಾಡಿದ ಒಟ್ಟು ಹಣ ಈಗ ನಾವು ಈ ಎರಡು ಸಂಖ್ಯೆಗಳನ್ನು ಕೂಡಿಸೋಣ. 5 + 0 5, 7 + 6 13, ಬಿಂದುವಿಗೆ ಬಿಂದು, 5 + 2 7, 7 + 1 8, 3 + 3 6, 68.35 ಎಂದು ಬಂದಿದೆ. ಆದ್ದರಿಂದ ಖರ್ಚು ಮಾಡಿದ ಒಟ್ಟು ಹಣ 68 ರೂಪಾಯಿ 35 ಪೈಸೆಗಳು. ಪ್ರಶ್ನೆ ನಂಬರ್ 3, ರಾಧಿಕಾಗೆ ಅವಳ ತಾಯಿ 10 ರೂಪಾಯಿ 50 ಪೈಸೆ ಹಾಗೂ ಅವಳ ತಂದೆ 15 ರೂಪಾಯಿ 80 ಪೈಸೆ ನೀಡಿದರೆ ರಾಧಿಕಾ ಪಡೆದ ಒಟ್ಟು ಹಣವನ್ನು ಕಂಡುಹಿಡಿಯಿರಿ. ಇಲ್ಲಿ ರಾಧಿಕಾಗೆ ಅವಳು ತಂದೆ ತಾಯಿ ಕೊಟ್ಟ ಹಣವನ್ನು ಈಗ ನಾವು ಕಂಡುಹಿಡಿಯಬೇಕು. ರಾಧಿಕಾಗೆ ತಾಯಿ ಕೊಟ್ಟ ಹಣ 10 ರೂಪಾಯಿ 50 ಪೈಸೆ, ತಂದೆ ಕೊಟ್ಟ ಹಣ 15 ರೂಪಾಯಿ 80 ಪೈಸೆ. ಆದ್ದರಿಂದ ಅವರಿಬ್ಬರೂ ಕೊಟ್ಟ ಒಟ್ಟು ಹಣವನ್ನು ನಾವು ಈಗ ಕಂಡುಹಿಡಿಯಬೇಕು. ಆದ್ದರಿಂದ ಒಟ್ಟು ಹಣ ಈಕ್ವಲ್ಸ್ ಟು 0 + 0 0, 8 + 5 13, ಬಿಂದು, 5 + 1 6, 1 + 1 2. ಆದ್ದರಿಂದ ಅವರು ಕೊಟ್ಟ ಒಟ್ಟು ಹಣ 26 ರೂಪಾಯಿ 30 ಪೈಸೆ.
ನಾಲ್ಕನೇ ಪ್ರಶ್ನೆ, ನಸ್ರೀನಾ ಆಕೆಯ ಅಂಗಿಗೆ 3 ಮೀಟರ್ 20 ಸೆಂಟಿಮೀಟರ್ ಬಟ್ಟೆ ಹಾಗೂ ಲಂಗಕ್ಕೆ 2 ಮೀಟರ್ 5 ಸೆಂಟಿಮೀಟರ್ ಬಟ್ಟೆ ಖರೀದಿಸಿದಳು. ಆಕೆ ಖರೀದಿಸಿದ ಬಟ್ಟೆಯ ಒಟ್ಟು ಉದ್ದ ಕಂಡುಹಿಡಿಯಿರಿ. ಇಲ್ಲಿ ನಸ್ರಿನ ಅಂಗಿಗೆ ಮತ್ತು ಲಂಗಕ್ಕೆ ಖರೀದಿಸಿದ ಬಟ್ಟೆಯ ಒಟ್ಟು ಉದ್ದವನ್ನು ನಾವು ಈಗ ಕಂಡುಹಿಡಿಯಬೇಕು. ನಸ್ರಿನ ಅಂಗಿಗೆ ಖರೀದಿಸಿದ ಬಟ್ಟೆ 3 ಮೀಟರ್ 20 ಸೆಂಟಿಮೀಟರ್, ಲಂಗಕ್ಕೆ ಖರೀದಿಸಿದ ಬಟ್ಟೆ ಈಕ್ವಲ್ಸ್ ಟು 2 ಮೀಟರ್ 5 ಸೆಂಟಿಮೀಟರ್. ಈಗ ನಾವು ಒಟ್ಟು ಬಟ್ಟೆಯನ್ನು ಕಂಡುಹಿಡಿಯೋಣ. ಆದ್ದರಿಂದ ಒಟ್ಟು ಬಟ್ಟೆಯ ಉದ್ದ ಈಕ್ವಲ್ಸ್ ಟು ಇಲ್ಲಿ 20 ಸೆಂಟಿಮೀಟರ್ ಮತ್ತು 5 ಸೆಂಟಿಮೀಟರ್ ಇದೆ, 25 ಸೆಂಟಿಮೀಟರ್, 3 ಪ್ಲಸ್ 2 5 ಮೀಟರ್ ಆಗಿದೆ. ಆದ್ದರಿಂದ ಒಟ್ಟು ಬಟ್ಟೆಯ ಉದ್ದ 5 ಮೀಟರ್ 25 ಸೆಂಟಿಮೀಟರ್. ಐದನೇ ಪ್ರಶ್ನೆ, ನರೇಶನು ಬೆಳಿಗ್ಗೆ 2 ಕಿಲೋಮೀಟರ್ 35 ಮೀಟರ್ ಹಾಗೂ ಸಂಜೆ 1 ಕಿಲೋಮೀಟರ್ 7 ಮೀಟರ್ ನಡೆದನು. ಅವನು ನಡೆದ ಒಟ್ಟು ದೂರ ಎಷ್ಟು? ನರೇಶನು ಬೆಳಿಗ್ಗೆ ನಡೆದ ದೂರ 2 ಕಿಲೋಮೀಟರ್ 35 ಮೀಟರ್, ಸಂಜೆ ನಡೆದ ದೂರ 1 ಕಿಲೋಮೀಟರ್ 7 ಮೀಟರ್. ಆದ್ದರಿಂದ ಒಟ್ಟು ದೂರ ಅಥವಾ ಒಟ್ಟು ನಡೆದ ದೂರ ಈಗ ನಾವು ಕೂಡಿಸೋಣ. ಬಿಡಿ ಸ್ಥಾನದಲ್ಲಿ 5 ಮತ್ತು 7 ಇದೆ. 7 ಪ್ಲಸ್ 5 12, 3 ಪ್ಲಸ್ 1 4, 42 ಮೀಟರ್ ಆಗಿದೆ. 2 ಪ್ಲಸ್ 1 3 ಕಿಲೋಮೀಟರ್. ಆದ್ದರಿಂದ ಅವನು ನಡೆದ ಒಟ್ಟು ದೂರ 3 ಕಿಲೋಮೀಟರ್ 42 ಮೀಟರ್.
ಆರನೇ ಪ್ರಶ್ನೆ, ಸುನೀತಾಳು 15 ಕಿಲೋಮೀಟರ್ 268 ಮೀಟರ್ ದೂರವನ್ನು ಬಸ್ ಮೂಲಕ ಪ್ರಯಾಣಿಸಿ 7 ಕಿಲೋಮೀಟರ್ 7 ಮೀಟರ್ ದೂರವನ್ನು ಕಾರಿನ ಮೂಲಕ ಪ್ರಯಾಣಿಸಿ 500 ಮೀಟರ್ ನಡಿಗೆ ಮೂಲಕ ಪ್ರಯಾಣಿಸಿ ಶಾಲೆ ತಲುಪಿದಳು. ಅವಳ ಮನೆಯಿಂದ ಶಾಲೆಗೆ ಇರುವ ದೂರ ಎಷ್ಟು? ಇಲ್ಲಿ ಅವಳು ಬಸ್ನಲ್ಲಿ, ಕಾರಿನಲ್ಲಿ ಮತ್ತು ನಡಿಗೆಯ ಮೂಲಕ ಪ್ರಯಾಣಿಸಿದ ಎಲ್ಲವನ್ನೂ ಸೇರಿಸಿದರೆ ನಾವು ಅವಳ ಮನೆಯಿಂದ ಶಾಲೆಗೆ ಇರುವ ದೂರವನ್ನು ಕಂಡುಹಿಡಿಯಬಹುದು. ಸುನೀತಾ ಬಸ್ನಲ್ಲಿ ಪ್ರಯಾಣಿಸಿದ ದೂರ 15 ಕಿಲೋಮೀಟರ್ 268 ಮೀಟರ್. ಕಾರಿನಲ್ಲಿ ಪ್ರಯಾಣಿಸಿದ ದೂರ ಈಕ್ವಲ್ಸ್ ಟು 7 ಕಿಲೋಮೀಟರ್ 7 ಮೀಟರ್. ನಡಿಗೆಯಲ್ಲಿ ಅವಳು 500 ಮೀಟರ್ ಪ್ರಯಾಣಿಸಿದ್ದಾಳೆ. ಮೀಟರ್ ಇರುವ ಜಾಗದಲ್ಲಿ ನಾವು ಈಗ 500 ಬರೆದಿದ್ದೇವೆ. ಆದ್ದರಿಂದ ಅವಳ ಮನೆಯಿಂದ ಶಾಲೆಗಿರುವ ದೂರ ಈಕ್ವಲ್ಸ್ ಟು ಈ ಮೂರು ದೂರವನ್ನು ನಾವು ಈಗ ಕೂಡಿಸಬೇಕು. 8 + 7 15, 6 + 0 6, 6 + 1 7, ಇಲ್ಲಿ 2 + 5 7, 775 ಮೀಟರ್. 5 + 2 12, 1 + 1 2. ಆದ್ದರಿಂದ ಅವಳ ಮನೆಯಿಂದ ಶಾಲೆಗಿರುವ ದೂರ 22 ಕಿಲೋಮೀಟರ್ 775 ಮೀಟರ್ ಆಗಿದೆ. ಏಳನೇ ಪ್ರಶ್ನೆ, ರವಿಯು 5 ಕೆಜಿ 400 ಗ್ರಾಂ ಅಕ್ಕಿ, 2 ಕೆಜಿ 20 ಗ್ರಾಂ ಸಕ್ಕರೆ ಹಾಗೂ 10 ಕೆಜಿ 850 ಗ್ರಾಂ ಗೋಧಿ ಹಿಟ್ಟು ಖರೀದಿಸುತ್ತಾನೆ. ಅವನು ಖರೀದಿಸಿದ ವಸ್ತುಗಳ ಒಟ್ಟು ತೂಕ ಕಂಡುಹಿಡಿಯಿರಿ. ಇಲ್ಲಿ ರವಿಯು ಖರೀದಿಸಿದಂತಹ ಎಲ್ಲ ವಸ್ತುಗಳ ಒಟ್ಟು ತೂಕವನ್ನು ನಾವು ಈಗ ಕಂಡುಹಿಡಿಯೋಣ. ರವಿಯು ಖರೀದಿಸಿದ ಅಕ್ಕಿ, 5 ಕೆಜಿ 400 ಗ್ರಾಂ, ಸಕ್ಕರೆ 2 ಕೆಜಿ 20 ಗ್ರಾಂ, ಗೋಧಿ ಹಿಟ್ಟು 10 kg 850 gram. ಆದ್ದರಿಂದ ಒಟ್ಟು ತೂಕ ಈಕ್ವಲ್ಸ್ ಟು, ಈಗ ನಾವು ಈ ಎಲ್ಲ ಸಂಖ್ಯೆಗಳನ್ನು ಕೂಡಿಸೋಣ. 0 0 0 0 ಬಂದಿದೆ. 5 ಪ್ಲಸ್ 2 ಪ್ಲಸ್ 0, 5 ಪ್ಲಸ್ 2 ಎಂದರೆ 7, 8 ಪ್ಲಸ್ 4 12. ಈಗ ನಾವು ಈ ಸಂಖ್ಯೆಗೆ ಒಂದನ್ನು ಕೂಡಿಸಬೇಕು. 12 ಬಂದಿದೆ. 270 ಗ್ರಾಮ್. 5 ಪ್ಲಸ್ 2 7, 7 ಪ್ಲಸ್ 1 8, ಒಂದನ್ನು ಹಾಗೆ ಬರೆಯೋಣ. 18 ಕಿಲೋಗ್ರಾಮ್. ಆದ್ದರಿಂದ ಅವನು ಖರೀದಿಸಿದ ವಸ್ತುಗಳ ಒಟ್ಟು ತೂಕ 18 ಕಿಲೋಗ್ರಾಮ್ 270 ಗ್ರಾಮ್. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 8.3ರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ 8.4ರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.